ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಇವತ್ತಿನ ವಿಡಿಯೋ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿದ್ರೆ ಕಂಪ್ಯೂಟರ್ ಜ್ಞಾನ, ಕಂಪ್ಯೂಟರ್ ಸೈನ್ಸ್ಗೆ ಸಂಬಂಧಪಟ್ಟಿರೋವಂಥದ್ದು. ಸೊ ಇದು ಓಲ್ಡ್ ಕ್ವೆಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಿ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಒಂದು ನಿರ್ದಿಷ್ಟ ಕ್ರಮದಲ್ಲಿ ಒಂದರ ನಂತರ ಮತ್ತೊಂದು ದಾಖಲೆಗಳು ಸಂಗ್ರಹ ಆಗೋದನ್ನು ಏನಂತ ಕರೀತಾರೆ ಅಂತ. ಸೊ ಒಂದು ನಿರ್ದಿಷ್ಟ ಕ್ರಮದಲ್ಲಿ ಒಂದರ ನಂತರ ಮತ್ತೊಂದು ದಾಖಲೆಗಳು ಸ್ಟೋರ್ ಆಗೋದನ್ನ ಏನು ಕರೀತಾರೆ ಅಂತ ಹೇಳಿದ್ರೆ, ಇಲ್ಲಿ ಆಪ್ಷನ್ ನೋಡಿ, ರ್ಯಾಂಡಮ್ ಫೈಲ್, ಸೀಕ್ವೆನ್ಷಿಯಲ್ ಫೈಲ್, ಇವುಗಳಲ್ಲಿ ಎಲ್ಲವೂ ಡೈರೆಕ್ಟ್ ಫೈಲ್ ಅಂತ ಇದೆ. ಸೊ ಇಲ್ಲಿ ಆಪ್ಷನ್ ಬಿ ಸೀಕ್ವೆನ್ಷಿಯಲ್ ಫೈಲ್ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಇಲ್ಲಿ ಸೀಕ್ವೆನ್ಷಿಯಲ್ ಫೈಲ್ ಅನ್ನ ಕನ್ನಡದಲ್ಲಿ ಅನುಕ್ರಮ ಫೈಲ್ ಅಂತಾನೂ ಕೂಡ ಕರಿತೀವಿ. ಸೊ ಇಲ್ಲಿ ಒಂದು ನಿರ್ದಿಷ್ಟ ಕ್ರಮದಲ್ಲಿ ಒಂದರ ನಂತರ ಮತ್ತೊಂದು ಯಾವುದೇ ಒಂದು ದಾಖಲೆಗಳನ್ನ ಸ್ಟೋರ್ ಮಾಡೋದನ್ನು ನಾವು ಸೀಕ್ವೆನ್ಷಿಯಲ್ ಫೈಲ್ ಅಂತ ಹೇಳ್ತೀವಿ. Option B is the right answer. ಎರಡನೇ ಪ್ರಶ್ನೆ ನೋಡಿ, ಇಂಟರ್ನೆಟ್ ಬಳಕೆಗಳು ಅಂದ್ಬಿಟ್ಟು ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಏನೇನು ಇಂಟರ್ನೆಟ್ನ ಬಳಕೆಗಳು ಅಂತ ಅಂದ್ಬಿಟ್ಟು ಫೀಡ್ಬ್ಯಾಕ್, ಸಾಫ್ಟ್ವೇರ್ ಶೇರಿಂಗ್, ಇವುಗಳಲ್ಲಿ ಎಲ್ಲವೂ ಆನ್ಲೈನ್ ಕಮ್ಯುನಿಕೇಷನ್ ಅಂತ ಇದೆ. ಸೊ ನಾವಿಲ್ಲಿ ಇಂಟರ್ನೆಟ್ನಿಂದ ಏನೇನೆಲ್ಲ ಬಳಕೆಗಳನ್ನ ಬಳಕೆಗಳಿದಾವೆ ಅಂತ ಹೇಳಿದ್ರೆ ಫೀಡ್ಬ್ಯಾಕ್ ಕೊಡ್ಬೋದು, ಸಾಫ್ಟ್ವೇರ್ ಶೇರಿಂಗ್ ಮಾಡ್ಬೋದು, ಆನ್ಲೈನ್ ಕಮ್ಯುನಿಕೇಷನ್ ಮಾಡ್ಬೋದು. ಸೊ ಹಾಗಾಗಿ ಆಪ್ಷನ್ ಸಿ ಎಲ್ಲವೂ ಅನ್ನೋದು ಸರಿಯಾದ ಉತ್ತರ ಆಗಿದೆ. ಇಂಟರ್ನೆಟ್ನ ಬಳಕೆಗಳು ಅಂತ ಬಂದಾಗ ಈ ಮೂರು option A, B and D ಏನಿದೆ ಎಲ್ಲವೂ ಕೂಡ ಆಗುತ್ತೆ. ಹಾಗಾಗಿ ಆಪ್ಷನ್ ಸಿ ನಾವು ಸೆಲೆಕ್ಟ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡಿ, ಮೊದಲ ಯಾಂತ್ರಿಕ ಲೆಕ್ಕಾಚಾರದ ಸಾಧನ ಯಾವುದು ಅಂತ ಕೊಟ್ಟಿದ್ದಾರೆ. So first mechanical calculating device ಯಾವುದು ಅಂತ. So option A Pascaline, option B ENIAC, option C UNIVAC, option D abacus ಅಂತ. ಸೊ ಇಲ್ಲಿ ಎ ಆ್ಯಂಡ್ ಡಿ ಮಧ್ಯೆ ಕನ್ಫ್ಯೂಷನ್ಸ್ ಇದೆ ಅಲ್ಲ, ಆಪ್ಷನ್ ಎ ಮತ್ತು ಆಪ್ಷನ್ ಡಿ ಮಧ್ಯೆ. ಸೊ ಇಲ್ಲಿ ಏನು ಆನ್ಸರ್ ಯಾವುದು ಕರೆಕ್ಟ್ ಅಂತ ಹೇಳಿದ್ರೆ, ಮೊದಲು ತಿಳಿದಿರ್ತಕ್ಕಂತಹ ಯಾಂತ್ರಿಕ ಲೆಕ್ಕಾಚಾರದ ಸಾಧನ ಅಂತ ಹೇಳಿದ್ರೆ ಅಬ್ಯಾಕಸ್ ಬರುತ್ತೆ, ಆಯ್ತಾ. ಸೊ ಇದನ್ನ ಪ್ರಾಚೀನ ಬ್ಯಾಬಿಲೋನ್ನಲ್ಲಿ ಸುಮಾರು ಎರಡು ಸಾವಿರದ ನಾನ್ನೂರು ವರ್ಷಗಳ ಹಿಂದೆ ಕಂಡುಹಿಡಿದಿರುವಂಥದ್ದು ಅಂತ ನಂಬಿಕೆ. ಸೊ ಅದಾಗಿನೂ ಕೂಡ ಮೊದಲ ಒಂದು ಸಂಪೂರ್ಣ ಕ್ರಿಯಾತ್ಮಕ ಯಾಂತ್ರಿಕ ಕ್ಯಾಲ್ಕುಲೇಟರನ್ನು ಸಾಮಾನ್ಯವಾಗಿ ಫಾಸ್ಕಲೈನ್ ಅಂತ ಹೇಳಿ ಪರಿಗಣಿಸ್ತಾರೆ. ಸೊ ಇದನ್ನ ಫ್ರೆಂಚ್ ಗಣಿತಜ್ಞ ಬ್ಲೇಸ್ ಪಾಸ್ಕಲ್ ಸಾವಿರದ ಆರುನೂರ ನಲವತ್ತ ಎರಡರಲ್ಲಿ ಕಂಡುಹಿಡಿತಾನೆ. ಸೊ ಹಾಗಾಗಿ ಇಲ್ಲಿ ಮೊದಲನೇ ಆಪ್ಷನ್ ಸರಿಯಾದಂತಹ ಉತ್ತರ ಆಗಿರುತ್ತೆ, Pascaline. First mechanical calculating device Pascaline ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ.
ನೆಕ್ಸ್ಟ್ ಕ್ವೆಶನ್ ನೋಡಿ, ಇಲ್ಲಿ I S P ಅಂದರೆ ಡ್ಯಾಶ್ ಅಂತ ಇದೆ. ಅಂದರೆ I S ಪಿಯ ಒಂದು ಫುಲ್ ಫಾರ್ಮ್ ಏನು ಅಂತ ಅಂದ್ಬಿಟ್ಟು ಕೇಳಿದ್ದಾರೆ. So option A internet service provider, intranet server provider, internet server provider, intranet service provider ಅಂತ. ಸೊ ಇಲ್ಲಿ I S P ಅಂತ ಹೇಳಿದ್ರೆ option A internet service provider. I S P stands for internet service provider ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಪ್ರಶ್ನೆ ನೋಡಿ, ಮೈಕ್ರೋಸಾಫ್ಟ್ ವಿಂಡೋಸ್ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಮೈಕ್ರೋಸಾಫ್ಟ್ ವಿಂಡೋಸ್ ಅನ್ನೋದು ಒಂದು ಏನು ಅಂತ. ಆಪ್ಷನ್ ಎ ಒಂದು ವರ್ಡ್ ಪ್ರೊಸೆಸರ್, ಒಂದು ಡೇಟಾಬೇಸ್ ಪ್ರೋಗ್ರಾಮ್, ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್, ಒಂದು ಆಪರೇಟಿಂಗ್ ಸಿಸ್ಟಮ್. ಸೊ ಇದು ಬಹಳ ಈಸಿ ಕ್ವೆಶನ್ ನನ್ನ ಪ್ರಕಾರ. ಸೊ ಮೈಕ್ರೋಸಾಫ್ಟ್ ವಿಂಡೋಸ್ ಅಂತ ಬಂದಾಗ ಇದೊಂದು ಆಪರೇಟಿಂಗ್ ಸಿಸ್ಟಮ್ ಆಗಿರೋ ಅಂಥದ್ದು. ನೆಕ್ಸ್ಟ್ ಕ್ವೆಶನ್ ನೋಡಿ, ಯಾವ ಸಾಫ್ಟ್ವೇರ್ ಸ್ಲೈಡ್ ಆಧಾರಿತ ಪ್ರಸ್ತುತಿಯನ್ನು ರಚಿಸಲು ಬಳಕೆದಾರರಿಗೆ ಸಹಾಯ ಮಾಡುತ್ತದೆ ಅಂತ. ಸೊ ಯಾವ ಒಂದು ಸಾಫ್ಟ್ವೇರ್ ಏನಿದೆ ಸ್ಲೈಡ್ಗಳನ್ನು ರಚನೆ ಮಾಡೋದಕ್ಕೆ ಬಳಕೆದಾರರಿಗೆ, ಯೂಸರ್ಸ್ಗೆ ಹೆಲ್ಪ್ ಮಾಡುತ್ತೆ ಅಂತ. So M S Outlook, M S Access, M S PowerPoint, M S Word. M S power ಪಾಯಿಂಟ್ನಲ್ಲಿ ಯಾವುದೇ ಒಂದು ಪ್ರೆಸೆಂಟೇಷನ್ ಮಾಡಬೇಕು ಅಂತಂದಾಗಲೂ ಕೂಡ ಎಮ್ ಎಸ್ ಪವರ್ ಪಾಯಿಂಟ್ನ ಬಳಸ್ಕೋತೀವಿ, ಸೊ ಸ್ಲೈಡ್ಸ್ ಥರ. ಸೊ ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ. ಎಮ್ ಎಸ್ ಪವರ್ ಪಾಯಿಂಟ್ ಏನಿದೆ ಸ್ಲೈಡ್ ಆಧಾರಿತ ಪ್ರಸ್ತುತಿಯನ್ನು ರಚಿಸೋದಕ್ಕೆ ಯೂಸರ್ಸ್ಗೆ ಹೆಲ್ಪ್ ಮಾಡೋ ಅಂಥದ್ದು. ಸೊ ನೆಕ್ಸ್ಟ್ ಕ್ವೆಶನ್ ನೋಡಿ, ಇಲ್ಲಿ ಎ ಟಿ ಎಂ ಅಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಎ ಟಿ ಎಂ ಅಂತ ಹೇಳಿದ್ರೆ ಏನು? ಎ ಟಿ ಎಂ ಅಲ್ಲಿ ಎಲ್ಲ ದುಡ್ಡು ಡ್ರಾ ಮಾಡ್ಕೊಂಡು ಬರ್ತೀರಿಯಲ್ಲ, ಸೊ ಎ ಟಿ ಎಂ ಅಂದರೆ ಏನು ಫುಲ್ ಫಾರ್ಮ್? ಹಾಗಾದರೆ ಇಲ್ಲಿ automated teller machine, arithmetic teller machine, array teller machine, automatic teller machine ಅಂತ ಇದೆ. ಏನು ಎ ಟಿ ಎಂ ಅಂತ ಅಂದರೆ? ಸೊ ಅಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿದ್ದಾರೆ ಎ ಟಿ ಎಂ ಅಂದರೆ ಏನು ಅಂತ. So option A automated teller machine ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. A T M stands for an automated teller machine ಅನ್ನೋದು ಸರಿಯಾದ ಉತ್ತರ ಇಲ್ಲಿ. ನೆಕ್ಸ್ಟ್ ಡಬ್ಲ್ಯೂ ಡಬ್ಲ್ಯೂ ಎಂದರೆ ಏನು? World wide web, world wide web, world wide, world wide web, world whole web. So ಯಾವುದಿದು W W ಅಂದರೆ ಏನು ಅಂದರೆ option C world wide web ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಇಲ್ಲಿ ಮುಂದಿನ ಪ್ರಶ್ನೆ, ಯಾವುದೇ ಕಂಪ್ಯೂಟರ್ ಸಿಸ್ಟಮ್ನ ಮೆದುಳು ಯಾವುದು ಅಂತ ಹೇಳಿದ್ರೆ option A C P U ಅನ್ನೋದು ಸರಿಯಾದ ಉತ್ತರ. ಸಿ ಪಿ ಯು ಅಂತ ಹೇಳಿದ್ರೆ ಏನು? ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ ಏನು ಹೇಳ್ತೀವಿ, ಇದನ್ನ ಕಂಪ್ಯೂಟರಿನ ಮೆದುಳು ಅಂತ ಹೇಳಿ ಕರಿತೀವಿ. ಮುಂದಿನ ಪ್ರಶ್ನೆ, ಎಂ ಎಸ್ ಪವರ್ ಪಾಯಿಂಟ್ ಪ್ರಸ್ತುತಿಯಲ್ಲಿ ಡ್ಯಾಶ್ ಅಂತ ಇದೆ. ಚಲನಚಿತ್ರ ತುಣುಕುಗಳನ್ನು ಸೇರಿಸಬಹುದು, ಎರಡನ್ನೂ ಸೇರಿಸಲಾಗುವುದಿಲ್ಲ, ಧ್ವನಿ ತುಣುಕುಗಳನ್ನು ಸೇರಿಸಬಹುದು ಅಂತ ಇದೆ. So M S PowerPoint PowerPoint ಪ್ರೆಸೆಂಟೇಷನಲ್ಲಿ ನಾವು ಚಲನಚಿತ್ರ ತುಣುಕುಗಳನ್ನು ಕೂಡ ಸೇರಿಸಬಹುದು, ಹಾಗೆ ಧ್ವನಿ ತುಣುಕು ಅಂದರೆ ಆಡಿಯೋವನ್ನು ಕೂಡ ಆ್ಯಡ್ ಮಾಡ್ಬೋದು, ಹಾಗೆ ವಿಡಿಯೋ ಚಲನಚಿತ್ರದ ಒಂದು ಕ್ಲಿಪ್ಸ್ಗಳನ್ನು ಕೂಡ ಆ್ಯಡ್ ಮಾಡ್ಬೋದು. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ, ಎರಡನ್ನ ಕೂಡ ಆ್ಯಡ್ ಮಾಡ್ಬೋದು ಅಂತ ಅನ್ನೋದು. ನೆಕ್ಸ್ಟು ಮುಂದಿನ ಪ್ರಶ್ನೆ, ಎಂ ಎಸ್ ಪವರ್ ಪಾಯಿಂಟ್ನಲ್ಲಿ ಸಂಪೂರ್ಣ ಸ್ಲೈಡ್ ಶೋ ನೋಡೋದಕ್ಕೆ ಯಾವ ಶಾರ್ಟ್ಕಟ್ ಕೀಯನ್ನು ಬಳಸ್ತೀವಿ ಅಂತ. ಸೊ ಎಮ್ ಎಸ್ ಪವರ್ ಪಾಯಿಂಟ್ನಲ್ಲಿ ನಾವು ಕಂಪ್ಲೀಟ್ ಸ್ಲೈಡ್ ಶೋ ನೋಡಬೇಕು ಅಂತಂದರೆ ಎಫ್ ಫೈವ್ ಅನ್ನೋದು ಅನ್ನೋದನ್ನು ನಾವು ಈ ಈ ಒಂದು ಶಾರ್ಟ್ಕಟ್ ಕೀಯನ್ನು ಬಳಸ್ತೀವಿ.
So option A F I ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಸ್ಪ್ರೆಡ್ಶೀಟ್ನಲ್ಲಿ ಇರುವ ಮೂಲ ಘಟಕ ಯಾವುದು ಅಂತ ಕೇಳಿದ್ದಾರೆ. ಸ್ಪ್ರೆಡ್ಶೀಟಲ್ಲಿ ಇರುವಂಥ ಮೂಲ ಘಟಕ option A workbook, option B table, option C cell, option D worksheet. So ಸ್ಪ್ರೆಡ್ಶೀಟ್ನಲ್ಲಿ ಇರುವಂಥ ಒಂದು ಮೂಲ ಘಟಕ ಬಂದು ಸೆಲ್ ಅಂತಕ್ಕಂಥದ್ದು. ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ ಇಮೇಲ್ ಎಂದರೆ ಡ್ಯಾಶ್ ಅಂತ ಇದೆ. ಸೊ ನಾವು ಕೂಡ ಮೇಲ್ ಕಳಿಸ್ತಾ ಇರ್ತೀವಿ, ನಾವು ಕೂಡ ಮೇಲ್ನ ರಿಸೀವ್ ಮಾಡ್ಕೊಳ್ತಾ ಇರ್ತೀವಿ. ಸೊ ಮೇಲ್ ಅಂದರೆ ಏನು ಅಂತ ತುಂಬ ಜನಕ್ಕೆ ಗೊತ್ತೇ ಇರೋದಿಲ್ಲ, ಇಮೇಲ್ ಫುಲ್ ಫಾರ್ಮ್. ಸೊ ಹಾಗಾಗಿ ಇಲ್ಲಿ ಇಮೇಲ್ ಅಂತ ಹೇಳಿದ್ರೆ ಆಪ್ಷನ್ ಎ ಎಲೆಕ್ಟ್ರಾನಿಕ್ ಮೇಲ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. Electronic mail is the correct answer. Next question ನೋಡಿ, ಎಂ ಬಿ ಪಿ ಎಸ್ ಅನ್ನು ವಿಸ್ತರಿಸಿ ಅಂತ ಇದೆ. So full form of M B P S ಏನು ಅಂತ. So option A mini bytes per second, mega by bits per second, option B mini bits per second, option D mega bytes per second. So the full form of M B P S is option B mega bits per second ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. Option B is the correct answer. So next ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಪ್ರಾಥಮಿಕ ಸ್ಮರಣೆ, ಪ್ರೈಮರಿ ಮೆಮೊರಿ ಯಾವುದು ಅಂತ ಅಂದ್ಬಿಟ್ಟು option D R A M ಅಂದರೆ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಅನ್ನೋದು ಇಲ್ಲಿ ಸೆಕ್ ಪ್ರೈಮರಿ ಮೆಮೊರಿ ಆಗಿರುವಂಥದ್ದು. Random access memory primary memory. So next ಮುಂದಿನ ಪ್ರಶ್ನೆ ನೋಡಿ, ಇವುಗಳಲ್ಲಿ ಯಾವುದು ಔಟ್ಪುಟ್ ಸಾಧನ ಅಲ್ಲ ಅಂತ. ಸೊ ಯಾವುದು ಔಟ್ಪುಟ್ ಡಿವೈಸ್ ಅಲ್ಲ ಅಂತ ಹೇಳಿಬಿಟ್ಟು option A printer, option B speaker, option C monitor, option D keyboard. So option D keyboard ಇದು ಯಾವುದೇ ಕಾರಣಕ್ಕೂ ಔಟ್ಪುಟ್ ಡಿವೈಸ್ ಅಲ್ಲ. ಸೊ ಹಾಗಾಗಿ ಇದು ಸರಿಯಾದ ಉತ್ತರ ಇಲ್ಲಿ. ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ ವರ್ಡ್ ಫೈಲ್ನ ವಿಸ್ತರಣೆ ಏನು ಅಂತ ಇದೆ. ವರ್ಡ್ ಫೈಲ್ನ ವಿಸ್ತರಣೆ ಏನು? Option A dot, option A dot, option B doc, option C text, option D P P T. So Word ಫೈಲ್ನ ವಿಸ್ತರಣೆ ಏನು ಅಂತ ಹೇಳಿದ್ರೆ ಆಪ್ಷನ್ ಬಿ ಡಾಕ್ ಅನ್ನೋದು ಸರಿಯಾದ ಉತ್ತರ. ಡಾಕ್ ಅಂದರೆ ಡಾಕ್ಯುಮೆಂಟ್ ಅನ್ನೋದು ಸರಿಯಾದ ಉತ್ತರ ಇಲ್ಲಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಡಾಕ್ಯುಮೆಂಟ್ನಿಂದ ಆಯ್ದ ಮಾಹಿತಿಯನ್ನು ನಕಲಿಸಿ ನಕಲಿಸಲು ಶಾರ್ಟ್ಕಟ್ ಕೀ ಯಾವುದು ಅಂತ. ಸೊ ಯಾವುದೇ ಒಂದು ಡಾಕ್ಯುಮೆಂಟ್ನಿಂದ ನಾವು ಸೆಲೆಕ್ಟ್ ಮಾಡಿರುವಂಥ ಇನ್ಫಾರ್ಮೇಷನ್ನ ಕಾಪಿ ಮಾಡೋದಕ್ಕೆ ಯಾವ ಶಾರ್ಟ್ಕಟ್ ಕೀಯನ್ನು ನಾವು ಬಳಸ್ತೀವಿ ಅಂತ. ಸೊ ಕಂಟ್ರೋಲ್ ಸಿ ಅನ್ನೋದೇನಿದೆ ನಾವು ಇಲ್ಲಿ ಕಾಪಿ ಮಾಡೋದಕ್ಕೆ ಬಳಸುವಂತಹ ಒಂದು ಶಾರ್ಟ್ಕಟ್ ಕೀ ಆಗಿರುತ್ತೆ. ಸೊ ಪೇಸ್ಟ್ ಮಾಡೋದಕ್ಕೆ ಕಂಟ್ರೋಲ್ ವಿ ಅನ್ನು ನಾವು ಬಳಸ್ತೀವಿ. ಇನ್ನು ಕಂಟ್ರೋಲ್ ಎಕ್ಸ್ ಏನಿದೆ ಇದನ್ನು ನಾವು ಕಟ್ ಮಾಡೋದಕ್ಕೆ, ಅಂದರೆ ನಾವು ಏನು ಸೆಲೆಕ್ಟ್ ಮಾಡಿರ್ತೀವಿ ಅದನ್ನು ಕಟ್ ಮಾಡೋದಕ್ಕೆ ಬಳಸ್ತೀವಿ. ಕಂಟ್ರೋಲ್ ಪಿ ಆಪ್ಷನ್ ಬಿ ನೋಡಿ, ಕಂಟ್ರೋಲ್ ಪಿ ಅನ್ನೋದನ್ನು ನಾವು ಪ್ರಿಂಟ್ ಮಾಡೋದಕ್ಕೆ ಬಳಸ್ತಕ್ಕಂಥ ಒಂದು ಶಾರ್ಟ್ಕಟ್ ಕೀ. ಸೊ ಇಲ್ಲಿ ಯಾವುದೇ ಒಂದು ಡಾಕ್ಯುಮೆಂಟ್ನಿಂದ ನಾವು ಸೆಲೆಕ್ಟ್ ಮಾಡಿರೋ ಇನ್ಫಾರ್ಮೇಷನನ್ನು ಕಾಪಿ ಮಾಡೋದಕ್ಕೆ ಕಂಟ್ರೋಲ್ ಸಿ ಅನ್ನು ಬಳಸ್ತೀವಿ. ಆಪ್ಷನ್ ಎ ಕರೆಕ್ಟ್ ಆದ ಉತ್ತರ ಇಲ್ಲಿ. ನೆಕ್ಸ್ಟ್ ಕ್ವೆಶನ್ ನೋಡಿ, ಎಲ್ ಎ ಎನ್ ಅಂದರೆ ಏನು ಅಂತ ಕೇಳಿದ್ದಾರೆ. ಸೊ ಎಲ್ ಎ ಎನ್ನ ಫುಲ್ ಫಾರ್ಮ್ ಏನು ಅಂತ, land area network, location area network, Localised area network, local area network. So LAN means ಇಲ್ಲಿ local area network. So LAN full form ಬಂದು ಲೋಕಲ್ ಏರಿಯಾ ನೆಟ್ವರ್ಕ್ ಅನ್ನೋದು ಸರಿಯಾದ ಉತ್ತರ. ಸೊ ನೆಕ್ಸ್ಟ್ ಕ್ವೆಶನ್ ನೋಡಿ, ಇಲ್ಲಿ ಕಂಪ್ಯೂಟರ್ನ ಪಿತಾಮಹ ಯಾರು? Who is the father of computer? So ಈ ಥರ ಎಲ್ಲ ಬಹಳಷ್ಟು ಈಸಿ ಪ್ರಶ್ನೆ. ಹಿಂಗೇನಾದರೂ ಬಂದುಬಿಟ್ರೆ ಎಲ್ಲರೂ ಪಿ ಡಿ ಒಗಳೇ, ಎಲ್ಲರೂ ವಿ ಎ ಒಗಳೇ ಆಗಿಬಿಡ್ತಾರೆ. ಸೊ ಎಸ್, ನೋಡೋಣ ಕಂಪ್ಯೂಟರ್ನ ಪಿತಾಮಹ ಯಾರು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಚಾರ್ಲ್ಸ್ ಬ್ಯಾಬೇಜ್ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ಇನ್ಪುಟ್ ಸಾಧನ ಅಲ್ಲ? Option A mouse, joystick, option C monitor, option D keyboard. So monitor ಅನ್ನೋದು ಇಲ್ಲಿ ಇನ್ಪುಟ್ ಸಾಧನ ಅಲ್ಲ. ಆಪ್ಷನ್ ಸಿ ಸರಿಯಾದ ಉತ್ತರ ಇಲ್ಲಿ. ನೆಕ್ಸ್ಟ್ ಕ್ವೆಶನ್, ಡಿಫಾಲ್ಟ್ ಆಗಿ ನಾವು ಡ್ಯಾಶ್ ಸಂಖ್ಯೆಯ ಎಕ್ಸೆಲ್ ಶೀಟ್ಗಳನ್ನು ವರ್ಕ್ಬುಕ್ನಲ್ಲಿ ನೋಡಬಹುದು ಅಂತ ಇದೆ. ಆಪ್ಷನ್ ಬಿ ಮೂರು ಸಂಖ್ಯೆಯ ಎಕ್ಸೆಲ್ ಶೀಟ್ಗಳನ್ನು ನಾವು ವರ್ಕ್ಬುಕ್ನಲ್ಲಿ ನೋಡ್ಬೋದು. ಆಪ್ಷನ್ ಬಿ ಸರಿಯಾದ ಉತ್ತರ ಇಲ್ಲಿ. ನೆಕ್ಸ್ಟು ನೆಕ್ಸ್ಟ್ ಕ್ವೆಶನ್ ನೋಡಿ, ಡಿ ವಿ ಡಿ ಅಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಡಿ ವಿ ಡಿ ಒಂದು ಫುಲ್ ಫಾರ್ಮ್ ಏನು ಅಂತ. Digital versatile disc, digi versatile disc, digi video disc, digital video disc ಅಂತ. ಸೊ ಡಿ ವಿ ಡಿ ಅಂತ ಹೇಳಿದ್ರೆ option A digital versatile disc ಅನ್ನೋದು ಸರಿಯಾದ ಉತ್ತರ ಇಲ್ಲಿ. ನೆಕ್ಸ್ಟ್ ಕ್ವೆಶನ್ ನೋಡಿ, ಯಾವುದು ಅತಿ ವೇಗವಾಗಿ ಕೆಲಸ ಮಾಡುವ ಗಣಕಯಂತ್ರ ಅಂತ ಇದೆ. So micro computer, mini computer, super computer, mainframe computer ಅಂತ. ಸೊ ಅತಿ ಹೆಚ್ಚು ವೇಗವಾಗಿ ಕೆಲಸ ಮಾಡುವಂಥ computer option C super computer ಅನ್ನೋದು ಸರಿಯಾದ ಉತ್ತರ ಇಲ್ಲಿ. ನೆಕ್ಸ್ಟು ಎ ಎಲ್ ಯು ಎಂದರೆ ಡ್ಯಾಶ್. ಎ ಎಲ್ ಯುನ ಒಂದು ಫುಲ್ ಫಾರ್ಮ್ ಏನು ಅಂತ ಕೇಳಿದರೆ ಇದಕ್ಕೆ ನಾನು ಡೈರೆಕ್ಟಾಗಿ ಆನ್ಸರ್ ಹೇಳ್ತೀನಿ. Option D arithmetic logic unit ಅನ್ನೋದು ಸರಿಯಾದ ಉತ್ತರ. ಎ ಎಲ್ ಯುನ ಫುಲ್ ಫಾರ್ಮ್ ಬಂದು arithmetic logic unit. Next question ನೋಡಿ, ಒಂದು ಸಂಸ್ಥೆಯೊಳಗಿನ ವ್ಯವಸ್ಥೆಗಳ ಜಾಲವನ್ನ ಏನೆಂದು ಕರೆಯುತ್ತಾರೆ? ಒಂದು ಸಂಸ್ಥೆಯೊಳಗಿನ ವ್ಯವಸ್ಥೆಗಳ ಜಾಲವನ್ನ ಏನಂತ ಹೇಳಿ ಕರೀತಾರೆ ಅಂತ ಹೇಳಿ extranet, intranet, telnet, internet. So option B intranet ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಪ್ರಮುಖ ಡೇಟಾದ ನಷ್ಟವನ್ನು ತಡೆಯಲು ಅವುಗಳನ್ನು ಮತ್ತೊಂದು ಸ್ಥಳಕ್ಕೆ ನಕಲಿಸುವ ಪ್ರಕ್ರಿಯೆಯನ್ನು ಏನೆಂದು ಕರೆಯಲಾಗುತ್ತದೆ ಅಂತ. ಇದಕ್ಕೆ ಸ್ಪ್ಯಾಮ್ ನ್ಯಾವಿಗೇಷನ್ ಬ್ಯಾಕಪ್ ಅಟ್ಯಾಚ್ಮೆಂಟ್. ಯಾವುದೇ ಒಂದು ಡೇಟಾದ ನಷ್ಟವನ್ನು ತಡೆಯೋದಕ್ಕೆ ಮತ್ತು ಅವುಗಳನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ನಕಲಿಸುವ ಅಂತಂದರೆ ಕಾಪಿ ಮಾಡುವಂಥ ಒಂದು ಪ್ರಕ್ರಿಯೆಗೆ ನಾವಿಲ್ಲಿ ಬ್ಯಾಕಪ್ ಅಂತ ಹೇಳಿ ಕರಿತೀವಿ. ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಪತ್ರಗಳು ಮತ್ತು ದಾಖಲೆಗಳನ್ನು ರಚಿಸಲು ಯಾವ ಸಾಫ್ಟ್ವೇರನ್ನು ನಾವು ಬಳಸ ಬಳಸ್ತೀವಿ ಅಂತ ಅಂದ್ಬಿಟ್ಟು. ಸೊ ನಾವು ಯಾವುದೇ ರೀತಿಯಾದಂತಹ ಪೇಪರ್ಸ್ ಹಾಗೆ ಡಾಕ್ಯುಮೆಂಟ್ಸ್ಗಳನ್ನು ನಾವು ಫ್ರೇಮ್ ಮಾಡಬೇಕು ಅಂತಂದರೆ ಎಮ್ ಎಸ್ ವರ್ಡ್ನ ಬಳಸ್ತೀವಿ. ಎಮ್ ಎಸ್ ಪವರ್ ಪಾಯಿಂಟ್ ಬಂದು ಸ್ಲೈಡ್ಗಳನ್ನು ಪ್ರೆಸೆಂಟೇಷನ್ ಮಾಡಬೇಕು ಅಂತಂದಾಗ. ಸೊ ಹಾಗಾಗಿ ಇಲ್ಲಿ ಕೇಳಿರೋದೇನು, ಪತ್ರಗಳು ಮತ್ತು ದಾಖಲೆಗಳನ್ನು ದಾಖಲೆಗಳು ಅಂತ ಹೇಳ್ಬಿಟ್ಟು. ಹಾಗಾಗಿ ಎಂ ಎಸ್ ವರ್ಡ್ ಸರಿಯಾದ ಉತ್ತರ. ಸೊ ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ಗಣಕಯಂತ್ರದ ಭೌತಿಕ ಘಟಕಗಳನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ ಅಂತ ಇದೆ. ಸೊ ಗಣಕಯಂತ್ರದ ಭೌತಿಕ ಘಟಕಗಳನ್ನು ಆಪ್ಷನ್ ಎ ಹಾರ್ಡ್ವೇರ್ ಅಂತ ಹೇಳಿ ಕರೀತಾರೆ. ಸೊ ಗಣಕಯಂತ್ರದ ಭೌತಿಕ ಘಟಕಗಳನ್ನು ನಾವಿಲ್ಲಿ ಹಾರ್ಡ್ವೇರ್ ಅಂತ ಹೇಳಿ ಕರಿತೀವಿ. ಆಪ್ಷನ್ ಎ ಸರಿಯಾದ ಉತ್ತರ ಇಲ್ಲಿ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ ಈ ವಿಡಿಯೋಸ್ಗಳನ್ನು ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.